ಕೇಂದ್ರ ಸಚಿವರು ಏನಾಗ್ಬಿಟ್ಟಿದ್ದಾರೆ, ದೇಶದ ಮಂತ್ರಿಗಳಾಗಿಲ್ಲ, ಮೋದಿ ಅವರಿಗೆ ಮಂತ್ರಿಗಳಾಗಿಲ್ಲ. ಸರ್, ನಾವು ಎಲ್ಲಿ ಕಾನೂನು ಉಲ್ಲಂಘನೆ ಮಾಡಿದೀವಿ ಅಂತ ಬಿಜೆಪಿ ಅವರು ಹೇಳ್ಬೇಕು. ನಮ್ಮ ರಾಜ್ಯದಲ್ಲಿ ಗಣೇಶ ದೊಡ್ಡ ಕೆರೆಗೆ ಬಿದ್ರ ಚಿಕ್ಕ ಕೆರೆಗೆ ಬಿದ್ರ ಅದು ಗೊತ್ತಿದೆ, ಆದ್ರೆ ಯಡಿಯೂರಪ್ಪ ಅವ್ರ ಪ್ರಕರಣ ಗೊತ್ತಿಲ್ಲ. Munirathna ಯಾವ ರೀತಿ ದಲಿತರ ಬಗ್ಗೆ ಮಾತನಾಡಿದ್ದಾರೆ, ಮಹಿಳೆಯರಿಗೆ ನಿಂದನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಯಾವ ರೀತಿ ಒಬ್ಬ HIV ಪೀಡಿತ ರೋಗಿಗೆ ಹನಿ ಟ್ರ್ಯಾಪ್ ಆಗಿ ಯೂಸ್ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಬರೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಮೋದಿ ಅವರಿಗೆ. ಅವರಿಗೆ ನಿಜವಾಗ್ಲೂ ಏನಾದ್ರೂ ನೈತಿಕತೆ ಇದ್ರೆ ಫಸ್ಟ್ ಇವರಿಗೆಲ್ಲರಿಗೂ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಟ್ಟು ನೀವು ಮಾತಾಡಿ. ಅವಾಗ ನಾವು ಹೇಳ್ತೀವಿ 56 ಇಂಚ್ ಕಸೀನಾ ಇದೆ ಅಪ್ಪ ನಿಮ್ದು ಅಂತ.
ರೈವಲ್ರಿ ಏನ್ ಸರ್ ಅವ್ರಿಗೆ ಯಾಕೆ
ಅದು ಅವ್ರಿಗೆ ಕೇಳ್ಬೇಕು, ಅವ್ರಿಗೆ ಕೇಳ್ಬೇಕು. ಅವರೆಲ್ಲ ಕೇಂದ್ರ ಸಚಿವರು ಏನಾಗ್ಬಿಟ್ಟಿದ್ದಾರೆ, ಅವರು ದೇಶದ ಮಂತ್ರಿಗಳಾಗಿಲ್ಲ, ಅವರು ಮೋದಿ ಅವರಿಗೆ ಮಂತ್ರಿಗಳಾಗಿದ್ದಾರೆ. ಮೋದಿ ಅವರಿಗೆ ಕಿವಿಗೆ ಹೆಂಗೆ ಇಂಪು ಕೇಳಿಸುತ್ತೆ ಅದೇ ಅವರು ಹೇಳೋದು. ಈಗ ನಾನು ಹೇಳಿದ್ನಲ್ಲ ಮೊನ್ನೆ ಸೆಮಿ ಕಂಡಕ್ಟರ್, ನೀವೇ ಹೇಳಿ 5 ಸೆಮಿ ಕಂಡಕ್ಟರ್ ಇದು ಪ್ರಪೋಸಲ್ಸ್ ಇದೆ, 4 ಗುಜರಾತಿಗೆ ಹೋಗಿದೆ. ಹೆಂಗೋಯ್ತು ಸ್ವಾಮಿ ಇದು? ಅಸ್ಸಾಮಿಗೆ ಇನ್ನೊಂದು ಹೋಗಿದೆ. ಅಸ್ಸಾಂನಲ್ಲಿ ಯಾವತ್ತಾನ ನೀವು ಕೇಳಿದ್ದೀರಾ ನವೋದ್ಯಮದ ಬಗ್ಗೆ, ಅಥವಾ ಅಲ್ಲಿ ಮಾನವ ಸಂಪನ್ಮೂಲ ಬಹಳ ಚೆನ್ನಾಗಿದೆ ಅಂತ ಕೇಳಿದ್ದೀರಾ? ಈ ಗುಜರಾತಿಗೆ 4 ಇದು ಹೋಗಿದೆ. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ, ಕುಮಾರಸ್ವಾಮಿ ಅವ್ರಿಗೆ ನಾನು ಮೆಚ್ಚಬೇಕು ಇದ್ರಲ್ಲಿ. ಅವರೇ ಹೇಳಿದ್ರಲ್ಲ, ಫಸ್ಟ್ ಇಂಡಸ್ಟ್ರಿ ಮಿನಿಸ್ಟರ್ ಆದ ತಕ್ಷಣ ಏನ್ ಹೇಳಿದ್ರು, 3 ಕೋಟಿ 20 ಲಕ್ಷ ಒಂದು ಉದ್ಯೋಗ ಸೃಷ್ಟಿಗೆ ಸಬ್ಸಿಡಿ ಗುಜರಾತ್ ಗೌರ್ಮೆಂಟ್ ಕೊಡ್ತಾ ಇದೆ, ಇದು ಸರಿನಾ ಅಂತ ಕೇಳಿದ್ರು. ಅದಾದ್ಮೇಲೆ ಪ್ರಧಾನಮಂತ್ರಿ ಅವ್ರಿಗೆ ಏನ್ ಕಿವಿ ಮಾತು ಹೇಳಿದ್ರು ಅದು ಅದ್ರ ಬಗ್ಗೆ ಚಕಾರನೇ ಇಲ್ಲ. 22,000 ಕೋಟಿ ಬಂಡವಾಳ ಒಂದು ಅಮೆರಿಕನ್ ಕಂಪನಿ ಆಗ್ತಾ ಇದೆ, 11,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ ನೆರವು, ಪ್ಲಸ್ ಇನ್ನ ಒಂದು 6,000 ಕೋಟಿ ರೂಪಾಯಿ ರಾಜ್ಯದ ನೆರವು. ಹೇಗೆ ಇದು ಪಬ್ಲಿಕ್ ಸೆಕ್ಟರ್ ಯೂನಿಟ್ ಅಲ್ವಾ, ಪ್ರೈವೇಟ್ ಸೆಕ್ಟರ್? ಇದೇ ಉತ್ತೇಜನೆ, ಅರ್ಧ ಉತ್ತೇಜನೆ ನಮ್ಗೆ ಕೊಡಿ ಅಂತ ಕೇಳ್ತಾ ಇರೋದು. ಕನ್ನಡಿಗರು ಮಾಡಿ ತೋರಿಸಿದಾರಲ್ಲ, ಕರ್ನಾಟಕ ಮಾಡಿ ತೋರಿಸಿದೆ, ಅಷ್ಟು ನಮ್ಗೆ ಅರ್ಧ ಇನ್ಸೆಂಟಿವ್ಸ್ ಕೊಡಿ ಸ್ವಾಮಿ, ನಾವು ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ರು ಕೂಡ ಇವತ್ತು ಪಿಯೂಷ್ ಗೋಯಲ್ ಆಗಿರ್ಬೋದು, ಅಶ್ವಿನಿ ವೈಷ್ಣವ್ ಅವರು ಇರ್ಬೋದು, ಪ್ರಧಾನಮಂತ್ರಿ ಮೋದಿ ಅವರು ಇರ್ಬೋದು, ಎಲ್ಲಾನು ಕೂಡ ಗುಜರಾತ್ ಮಿನಿಸ್ಟರ್ಸ್ ಗುಜರಾತ್ ಪ್ರಧಾನಮಂತ್ರಿ ಆಗಿದ್ರೆ ಹೊರತು ದೇಶಕ್ಕೆ ಏನು ಮಾಡ್ತಾ ಇಲ್ಲ.
ಇದನ್ನ ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ.
ಚರ್ಚೆ ಯಾಕೆ? ಸುಪ್ರೀಂ ಕೋರ್ಟ್ ಅವರೇ ತಾನೇ ಹೇಳಿದ್ದು CBI ಒಂದು ಪಂಜರದಲ್ಲಿ ಇರುವಂತ ಒಂದು ಗಿಳಿ ಇದೆ ಅಂತ, ಹೌದಾ ಇಲ್ಲ?
ಬಟ್ ಈಗ
ಇಲ್ಲ, ಕೇಜ್ ಪ್ಯಾರೆಟ್ ಅಂತ ಕಾಮೆಂಟ್ ಮಾಡಿದ್ದು ಕಾಂಗ್ರೆಸ್ನವರ, ಸುಪ್ರೀಂ ಕೋರ್ಟ್ ಅವರ? ಸುಪ್ರೀಂ ಕೋರ್ಟ್ ಅವರು. ಸೊ ಅದು ಏನಾದ್ರೂ ಆ ಪಂಜರದಿಂದ ಆಚೆ ಬಂದು ಇವ್ರ ದುರುಪಯೋಗ ಆಗೋದಿಲ್ಲ ಅಂತ ಏನ್ ಗ್ಯಾರಂಟಿ? CBI, IT, ED ಎಲ್ಲಾನು ನೋಡಿದೀವಲ್ಲ, ಯಾವ ರೀತಿ ಕೇಂದ್ರ ಸರ್ಕಾರ ಅವ್ರ ಮೇಲೆ ಒತ್ತಡ ತರ್ತಾರೆ ಅಂತ. ಆಮೇಲೆ ತಪ್ಪೇನ್ ಮಾಡಿದೀವಿ? ಏನಾದ್ರೂ ಇಂಟರ್ ಸ್ಟೇಟ್ ಡಿಸ್ಪ್ಯೂಟ್ ಇದ್ರೆ, ಇಂಟರ್ ಸ್ಟೇ ಯಾವ್ದಾದ್ರು ಒಂದ್ ದೊಡ್ಡ ಎಕನಾಮಿಕ್ ಅಫೆನ್ಸ್ ಆಗಿದೆ, ಪರ್ಮಿಷನ್ ಕೇಳಿ ಕೊಡ್ತೀವಿ, ಎಲ್ಲಾನು ಕೊಡ್ಬೇಕಂತ ಏನಿದೆ?
ಸಿದ್ದರಾಮಯ್ಯನವ್ರ ಮೇಲೆ ಬಂದಿರತಕ್ಕಂಥ ಆರೋಪ.
ಸರಿ.
ಸಿದ್ದರಾಮಯ್ಯ ಮೇಲೆ ಆರೋಪ ಇದೆ ಮೂಡ ಪ್ರಕರಣ.
ಏ ಇಲ್ಲ, ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಇದು ಆಲ್ಮೋಸ್ಟ್ 8 ತಿಂಗಳಿಂದ ನಾನೇ ಫಾಲೋ ಅಪ್ ಮಾಡ್ತಾನೆ.
ಸರ್, ಇಷ್ಟು ದಿವಸ ಇದ್ದಿದ್ದು ಈಗ
ಈಗ ಏಕಾಏಕಿ ಬಂದಿದೆ ಯಾಕೆ?
ಇಲ್ಲ ಇಲ್ಲ, 8 ತಿಂಗಳಿಂದ ನಾನೇ ಪತ್ರ ಬರೆದಿದ್ದೆ, ವಾಪಸ್ ತಗೊಳ್ಳಿ ಇದು ಅಂತ, ಇದೆಲ್ಲ ಮಿಸ್ಯೂಸ್ ಆಗ್ತಾ ಇದೆ ಅಂದ್ಬಿಟ್ಟು ನಾನೇ ಮೊದಲೇ 8 ತಿಂಗಳ ಹಿಂದೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅವಾಗ ಪರ್ಮಿಷನ್ ಪ್ರಾಸಿಕ್ಯೂಷನ್ಗೆ ಏನು ಅಗತ್ಯ ಇಲ್ಲ ಅಂತ ಹೇಳಿದ್ರು. ನಿಮ್ಗೆ DCM ಅವ್ರ ಕೇಸ್ ಗೊತ್ತಲ್ವಾ? ಹೇಗೆ ಕಾನೂನು ಬಾಹಿರವಾಗಿ ಒಂದು ಫೋನ್ ಕಾಲ್ ಮೇಲೆ ಇದು CBI ಕೊಡ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟು ಕೊಟ್ಟಿಲ್ವಾ? ಅದು ಅಂತವೆಲ್ಲ ಆಗ್ಬಾರ್ದು ಅಂತ.
ಅದಿನ್ನೂ ಇತ್ಯರ್ಥ ಆಗಿಲ್ಲ ಸರ್. ಈ ಸುಪ್ರೀಂ ಕೋರ್ಟ್ ಮುಂದೆ ಅರ್ಜಿ ಬಾಕಿ ಇದೆ ಅದ್ರದ್ದು.
ಬರ್ಲಿ, ಬಟ್ ಇದು ನಮ್ ಪವರ್ ಇದೆ ಅಲ್ವಾ ಸರ್?
ಸಿಬಿಐ ಕೊಟ್ಟಿರೋ ಪ್ರಕರಣ ಸ್ವಲ್ಪ
ನಾವು ಎಲ್ಲಿ ಕಾನೂನು ಉಲ್ಲಂಘನೆ ಮಾಡಿದೀವಿ ಅಂತ ಬಿಜೆಪಿ ಅವ್ರು ಹೇಳ್ಬೇಕು. ನಾವು ವಿಡ್ರಾಯಿಂಗ್ ಆಫ್ ಪವರ್ಸ್ ಬೇರೆ ಸ್ಟೇಟ್ನವರು ಮಾಡಿದಾರಲ್ವಾ? ಮಹಾರಾಷ್ಟ್ರದಲ್ಲೂ ಇದೆ. ಮಹಾರಾಷ್ಟ್ರದಲ್ಲಿ ಯಾರು ಸರ್ಕಾರ ಇರೋದು?
ರಾಜಸ್ಥಾನದಲ್ಲೂ ಇದೆ.
ರಾಜಸ್ಥಾನದಲ್ಲಿ ಯಾರು ಸರ್ಕಾರ ಇರೋದು? ಮತ್ತೆ ಫಸ್ಟ್ ಅವ್ರವ್ರ ಸರ್ಕಾರಗಳಲ್ಲಿ ಅವ್ರವ್ರ ಪಕ್ಷ ಎಲ್ಲಿ ಅಧಿಕಾರದಲ್ಲಿದೆ ಅದು ವಿಡ್ರಾ ಮಾಡಿ ಆಮೇಲೆ ನಮ್ಗೆಲ್ಲ ಉಪದೇಶ ಮಾಡಕ್ ಹೇಳಿ.
ಈಗ ಅವ್ರು ಹೇಳ್ತಾ ಇರೋದು, ಸಿದ್ದರಾಮಯ್ಯ ಮೂಡ ಪ್ರಕರಣ ಬಂದಾಗ, ಡಿ.ಕೆ. ಶಿವಕುಮಾರ್ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋದಾಗ, ಈ ಒಂದು ಆತಂಕ ವಾಲ್ಮೀಕಿ ಪ್ರಕರಣ ಸಿಬಿಐ ಕೊಡ್ಬೇಕು ಅಂತ ಚರ್ಚೆ ಆಗೋ ಸಂದರ್ಭದಲ್ಲಿ ವಿತ್ಡ್ರಾ ಮಾಡಿರುವಂತದ್ದು ಭಯಕ್ಕೆ.
ನೋಡಿ, ನಮ್ಮ ಪಕ್ಷದ ವಲಯದಲ್ಲಿ ಏನ್ ಚರ್ಚೆ ಆಗುತ್ತೆ, CLP ನಲ್ಲಿ ಏನ್ ಚರ್ಚೆ ಆಗುತ್ತೆ, ಕ್ಯಾಬಿನೆಟ್ ನಲ್ಲಿ ಏನ್ ಚರ್ಚೆ ಆಗುತ್ತೆ, ನಾವೇನ್ ಬಿಜೆಪಿ ಕಚೇರಿಗೆ ಹೋಗಿ ಚರ್ಚೆ ಮಾಡಿ ಅವ್ರ ರೆಕಮೆಂಡೇಶನ್ ಕೇಳ್ಬೇಕಾ? ನಾವು ಚರ್ಚೆ ಮಾಡಿದೀವಿ, 6-8 ತಿಂಗಳಿಂದ ಚರ್ಚೆ ನಡೆದಿದೆ. ನಾನು ಹೇಳ್ತಾ ಇದ್ದೀನಲ್ಲ, ನಾನೇ ಇದಕ್ಕೆ ಪ್ರಸ್ತಾಪ ಮಾಡಿದ್ ಮೊದಲು. ತಪ್ಪೇನಿದೆ? ಇದು ತಪ್ಪಂದ್ರೆ ಮಹಾರಾಷ್ಟ್ರನೂ ತಪ್ಪು, ರಾಜಸ್ಥಾನ ತಪ್ಪು. ಫಸ್ಟ್ ಅಲ್ಲಿ ಹೋಗಿ ಉಪದೇಶ ಮಾಡಿ, ಆಮೇಲೆ ನಮ್ಮ ಹತ್ರ ಬನ್ನಿ. ಎಲ್ಲ ನೀತಿ ಪಾಠ ನಮಗೆ ಹೇಳಕ್ ಕೊಡೋದು ಬೇಡ. ಫಸ್ಟ್ ಅವ್ರವ್ರ ಪಕ್ಷದಲ್ಲಿ ಏನೇನ್ ನಡೀತಾ ಇದೆ ಅದ್ರ ಬಗ್ಗೆ ಮಾತಾಡ್ಲಿ ಅವರು.
ಸರ್, ರಾಜ್ಯಪಾಲರ ಪತ್ರ ವ್ಯವಹಾರದ್ದು.
ಸರ್, ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಬಿಜೆಪಿ ಅವರು ಇವತ್ತು ಕೂಡ ಹೋರಾಟ.
ಮಾಡ್ಲಿ, ಇನ್ನ 3.5 ವರ್ಷ ಮಾಡ್ಲಿ, ತೊಂದರೆ ಇಲ್ಲ, ಮಾಡ್ಲಿ, ಎಲ್ ಬೇಕಲ್ಲಿ ಮಾಡ್ಲಿ. ಆದ್ರೆ ಗಾಂಧಿ ಪ್ರತಿಮೆ ಮುಂದೆ ಮಾಡ್ಬೇಡಿ. ಅವರೆಲ್ಲ ಗೋಡ್ಸೆ ಸಂತಾನರಲ್ವಾ, ಗೋಡ್ಸೆ ಫೋಟೋ ಇಟ್ಕೊಂಡು ಮಾಡಿ. ಗಾಂಧೀಜಿ ಇವಾಗ ನೆನ್ ಬರ್ತಾರ ನಿಮ್ಗೆ? ಸುಮ್ನೆ ಅವ್ರಿಗೆ ಅವಮಾನ ಮಾಡ್ಬೇಡಿ. ಆಮೇಲೆ ನೀವು ಪ್ರತಿಭಟನೆ ನಿಜವಾಗ್ಲೂ ಮಾಡ್ಬೇಕು ಅಂದ್ರೆ ನಾನ್ ಪದೇ ಪದೇ ಹೇಳ್ತಾ ಇದ್ದೀನಿ, ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಸ್ವಾಮಿ. ಏನೋ ಈಗ ಹೊಸ RCB ಯಾವ್ದೋ ಒಂದ್ ಬರ್ತಾ ಇದೆ ಅಂತಲ್ಲ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್, ಅದ್ರ ಬಗ್ಗೆ ಹೋಗಿ ಪ್ರತಿಭಟನೆ ಮಾಡಿ.
ಗೋವಿ ಬ್ರಿಗೇಡ್.
ಅಲ್ಲೆಲ್ಲ ಹೋಗಿ ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲಿ ಸೇರ್ಕೊಂಡು ನಿಮ್ ವಿರುದ್ಧ ಷಡ್ಯಂತ್ರ ನಡೆಸ್ತಾ ಇದಾರಂತೆ, ಹುಷಾರಾಗಿರಿ, ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ಬಿಟ್ಟು ಪಾಕ್ಸೋ ಕೇಸಲ್ಲಿ ಸಿಕ್ಕಾಕೊಂಡಿದಾರಲ್ಲ ನಿಮ್ ನಾಯಕರು, ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ. ಅದಾದ್ಮೇಲೆ ಬಂದು ನಮ್ಗೆ ನೀತಿ ಪಾಠ ಹೇಳಿ.
ಕಾಂಗ್ರೆಸ್ ಅಲ್ಲಿ ಅಂತಃಕಲಹ ಇದೆ ಅಂತ ಹೇಳ್ತಿದ್ದಾರೆ ಮೋದಿ ಅವರು.
ಯಾರು? ಮೋದಿ ಅವರಿಗೆ ನಾನು ಅದೇ ಹೇಳ್ತಾ ಇದ್ದೇನಲ್ಲ ಸರ್, ಮೋದಿ ಅವರಿಗೆ ನಮ್ಮ ರಾಜ್ಯದಲ್ಲಿ ಗಣೇಶ ದೊಡ್ಡ ಕೆರೆಗೆ ಬಿದ್ರ ಚಿಕ್ಕ ಕೆರೆಗೆ ಇದ್ರ ಅದು ಗೊತ್ತಿದೆ, ಆದ್ರೆ ಯಡಿಯೂರಪ್ಪ ಅವ್ರ ಪ್ರಕರಣ ಗೊತ್ತಿಲ್ಲ. Munirathna ಯಾವ ರೀತಿ ದಲಿತರ ಬಗ್ಗೆ ಮಾತನಾಡಿದರೆ, ಮಹಿಳೆಯರಿಗೆ ನಿಂದನೆ ಮಾಡಿದರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾವ ರೀತಿ ಒಬ್ಬ HIV ಪೀಡಿತ ಒಬ್ಬ ರೋಗಿಗೆ ಹನಿ ಟ್ರ್ಯಾಪ್ ಆಗಿ ಯೂಸ್ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಬರೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಮೋದಿ ಅವರಿಗೆ. ಅವರಿಗೆ ನಿಜವಾಗ್ಲೂ ಏನಾದ್ರೂ ನೈತಿಕತೆ ಇದ್ರೆ ಫಸ್ಟ್ ಇವರಿಗೆಲ್ಲರಿಗೂ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಟ್ಟು ನೀವು ಮಾತಾಡಿ. ಅವಾಗ ನಿಮ್ಗೆ ಅವಾಗ ನಾವು ಹೇಳ್ತೀವಿ 56 ಇಂಚ್ ಕಾ ಸೀನಾ ಇದೆ ಅಪ್ಪ ನಿಮ್ದು ಅಂತ.
ಸರ್, ರಾಜ್ಯಪಾಲರು
ಸರ್, ನಿಮ್ದೊಂದು ಪ್ರಕರಣದ ಬಗ್ಗೆ ಹೇಳ್ಬಿಡಿ ಸರ್. ಈಗ ಎನ್.ಆರ್.
ಯಾವ ಪ್ರಕರಣ?
ರಮೇಶ್ ಅವರು ನಿಮ್ಮ ಕುಟುಂಬದ ಆಸ್ತಿ ಬಗ್ಗೆ ಒಂದು ದೂರನ್ನ ಕೊಟ್ಟಿದ್ದಾರೆ ಲೋಕಾಯುಕ್ತಕ್ಕೆ.
ಅಯ್ಯೋ ಕೊಡ್ಲಿ ಸರ್, ಯಾರು ಬೇಡ ಅಂದಿದ್ದಾರೆ ಅವರಿಗೆ? ಅದು ಇಷ್ಟೆಲ್ಲ ಮಾತಾಡ್ತಾ ಇದ್ರಲ್ಲ, ಯಾರವರು?
N R. Ramesh BTM ಲೇಔಟ್ ಬಿಜೆಪಿ ಜಿಲ್ಲಾಧ್ಯಕ್ಷರು.
ಯಾರವರು? ಜಿಲ್ಲಾಧ್ಯಕ್ಷ.
ಬಿಬಿಎಂಪಿಯಲ್ಲಿ ಅವರು ಆಡಳಿತ ಪಕ್ಷದ ನಾಯಕರಾಗಿ.
ಓಕೆ, ಒಳ್ಳೇದು. ಅವರು ಅಂದ್ರೆ BTM layout ಅವ್ರ ವ್ಯಾಪ್ತಿಗೆ ಬರ್ತಾ ಇತ್ತಲ್ಲ, ತೆಗ್ಸ್ಲಿ. ಯಾವಾಗ ಏನಾಯ್ತು, ಏನಾಯ್ತು, ಹೇಗಾಯ್ತು, ಅದು ಪ್ರಕರಣ ಎಲ್ಲಿದೆ? ಸುಮ್ನೆ ಹಿಟ್ ಅಂಡ್ ರನ್ ಮಾಡಿ ಮಾಡಿ ಈಗ ಹೋದ ಬಾರಿ CS ಹಿಡ್ದು ಇದೇ ಆಗಿತ್ತಲ್ರಿ. First day 10 allegation, second day 4 allegations, third day ಯಾರೋ ಬಿರಿಯಾನಿ ಜಾಯಿಂಟ್ ನಡೆಸ್ತಾ ಇದೆ ಅಂತ ಗೊತ್ತಾಯ್ತು. ಅದು ಏನ್ ಇವಾಗ ನಿಂತೋಗಿದೆ ಅಂತ ಅಲ್ಲಿ ಹೊಸಕೋಟೆದವ್ರು ಹೇಳ್ತಾರೆ. ನೀವು ನೋಡಿದಿರ ಆನಂದ್ ಬಿರಿಯಾನಿ ತಮ್ಮ ಶರತ್ ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಈಗೇನೋ ಮುಚ್ಚೋಗಿದೆ ಅಂತೆ. ಅದ್ರ ಬಗ್ಗೆ ಮಾತಾಡಲ್ಲ. ದಯವಿಟ್ಟು ಪ್ರಕರಣ, ಎಲ್ಲಾ ಪ್ರಕರಣಗಳು ನಮ್ಮ ಇವ್ರಿಗೆ ಕೊಡಿ, ರಾಜ್ಯಪಾಲರಿಗೆ. ಹೆಂಗಾನ ರಾಜ್ಯಪಾಲರು ನೀವು ಹಾಕಿರೋ ತಾಳಕ್ಕೆ ಕುಣಿತಾ ಇದಾರೆ, ಕೊಡ್ಲಿ. ಇನ್ನೊಂದು ಪ್ರಾಸಿಕ್ಯೂಷನ್ಗೆ ಕೊಡ್ಲಿ. ಯಾರು ಅನ್ಸ್ತಾ ಇದಾರೆ ಎಲ್ಲಾನು ಕೂಡ ಜನರ ಮುಂದೆ ಕೊಡ್ಲಿ ಸರ್. ಯಾರಿಗೆ ನಾನು ಹೇಳಿಲ್ವಾ, ಅವ್ರ ಹತ್ರ ರಾಜ್ಯಪಾಲರಿದ್ರೆ ನಮ್ಮ ಹತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ.
ಸರ್, ರಾಜ್ಯಪಾಲರಿಗೆ ಈಗ ಯಾವುದೇ ದಾಖಲೆ ಕೊಡಬಾರ್ದು ಅಂತ ಸರ್ಕಾರದ ಆದೇಶ
ಇಲ್ಲ, ಹಾಗಂತ ನಾವೇನ್ ಹೇಳಿಲ್ಲ, ದಾಖಲೆಗಳು ಕೊಡ್ಬಾರ್ದು.
ನಿನ್ನೆ ಕ್ಯಾಬಿನೆಟ್ ನಿರ್ಧಾರ.
ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗ್ಬೇಕು.
ತೀರ್ಮಾನ.
ಇಲ್ಲ, ಏನೇ ದಾಖಲೆಗಳು ಅವ್ರ ಪತ್ರ ಕೊಟ್ಟರು ಕೂಡ ಅಷ್ಟು ಸೂಕ್ತವಾಗಿ ಅದು ಪ್ರಾಪರ್ ಚಾನೆಲ್ ಅಲ್ಲೂ ಹೋಗ್ಲಿ. ವೈ ಆಯ್ತು ಸರ್, ಬಿಸ್ನೆಸ್ ಆಫ್ ಟ್ರಾನ್ಸಾಕ್ಷನ್ ಏನನ್ನತ್ತೆ? ರಾಜ್ಯಪಾಲರು ನೇರವಾಗಿ ಅಧಿಕಾರಿಗಳಿಗೆ ಬರಿಬೋದಾ ಲೆಟ್ರು? ಅವ್ರ ಸಿಬ್ಬಂದಿಗಳು ನಮ್ಮ ಸರ್ಕಾರದ ಚೀಫ್ ಸೆಕ್ರೆಟರಿಗೋ ಅಥವಾ ಸಂಬಂಧಪಟ್ಟಂತ ACSಗೋ ಪ್ರಿನ್ಸಿಪಲ್ ಸೆಕ್ರೆಟರಿಗೋ ಬರಿಬೇಕು, ಹೌದಾ ಇಲ್ವಾ? ನೇರವಾಗಿ ಅವರೇ ಬರಿತಾ ಇದ್ದಾರೆ, ಅದು ಕರೆಕ್ಟಾ ಅವ್ರು ಮಾಡ್ತಾ ಇರೋದು? ಸೊ ಅದಕ್ಕೆ ನಮ್ಗೆ ಸರಿಯಾಗಿ ಪ್ರಾಪರ್ ಚಾನೆಲ್ ಅಲ್ಲಿ ಬಂದಿಲ್ಲ ಅಂದ್ರೆ ನಾವೇ ಉತ್ತರ ಕೊಡ್ಬೇಕು? ಉತ್ತರ ಕೊಡೋಣ. ಅವರು ಒಂದು is the constitutional head of the state, ಅವ್ರಿಗೆ ಕೊಡ್ಬೇಕಾಗುವಂತ ಗೌರವ ನಾವು ಕೊಡ್ತೀವಿ. ಆದ್ರೆ ಆ ಕುರ್ಚಿಯ ಘನತೆ ಕೂಡ ಇಟ್ಕೊಳೋದು ಜವಾಬ್ದಾರಿ ಅವ್ರದ್ದು, ನಮ್ದಲ್ಲ.